Audio Jungle. Audio Jungle.
ನಿವೃತ್ತಿ ಎಂದರೆ ವಿದಾಯವಲ್ಲ, ಹೊಸ ಬದುಕು ಪ್ರಾರಂಭ. ಚಂದ್ರಶೇಖರ ಕಂದಕೂರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸುಮಾರು ವರ್ಷಗಳ ಕಾಲ ರೋಣ ತಾಲೂಕು ಪಂಚಾಯಿತಿಯಲ್ಲಿ ಪ್ರಥಮ ದರ್ಜೆ ಸಹಾಯಕಿ ಮಂಗಲಾ ಕುಲಕರ್ಣಿಯವರ ವೃತ್ತಿ ಜೀವನದ ಮುಕ್ತಾಯ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಮಂಗಲಾ ಕುಲಕರ್ಣಿ ಅವರು ಸರ್ಕಾರಿ ನೌಕರ ಜೀವನದಲ್ಲಿ ನಿವೃತ್ತಿ ಒಂದು ಅನಿವಾರ್ಯ ಕಾಲಘಟ್ಟ. ಹಿರಿಯ ಅಧಿಕಾರಿಗಳ ಸೂಕ್ತ ಮತ್ತು ಸಮಯೋಚಿತ ಮಾರ್ಗದರ್ಶನದಿಂದ ಅವರು ಸಾಗಿದ ಹಾದಿಯಲ್ಲಿ ತೃಪ್ತಿಯನ್ನು ಕಂಡುಕೊಂಡಿದ್ದೇನೆ. ನನಗೆ ಸಹಕರಿಸಿದ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರಿಗೆ ತುಂಬ ಹೃದಯದ ಅಭಿನಂದನೆಗಳಂತ ತಿಳಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷ ಅಧ್ಯಕ್ಷರ ನುಡಿಗಳನ್ನಾಡಿದ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ ಕಂದಕೂರ್ ಅವರು, ಸರ್ಕಾರಿ ಸೇವೆ ಅನ್ನುವುದು ಪ್ರಯಾಣ ಇದ್ದಂತೆ. ನಿವೃತ್ತ ಆದಮೇಲೆ ಎಲ್ಲರೂ ಪ್ರಯಾಣ ಮುಗಿಸಿ ಹೋಗಲೇಬೇಕು. ನಿವೃತ್ತಿ ಅಂದರೆ ವಿದಾಯವಲ್ಲ, ಹೊಸ ಬದುಕು ಆರಂಭವಾಗುತ್ತದೆ ಅಂತ ಹೇಳಿದರು. ತದನಂತರ ಇನ್ನು ಅನೇಕ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಹಾಯಕ ಕಾರ್ಯನಿರ್ವಾಹಕ engineer Chandrashekhar Nirlekar, Mahadevappa H Devaraj Sajjan Shettar, H K Desai, Parashuram H Arun Singri, S S Reethi, Shivanagouda Menasagi, Iranna Pattar, Jakli ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗಂಗವ್ವ ಜುಂಗಣ್ಣವರ್ ಜಂಗಣ್ಣವರ್, ಅಧ್ಯಕ್ಷೆ ಮಂಜುಳಾ ಪ ಪಾಟೀಲ್, ಮಲ್ಲಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹನುಮಂತಗೌಡ ಹುಲ್ಲೂರ್, ಇನ್ನು ಅನೇಕ ಗ್ರಾಮ ಪಂಚಾಯತ್ಗಳ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ media head S B Sankanagoudar, Ron.
ಬರೋದು ಅನಿವಾರ್ಯ. ಹೀಗಾಗಿ ವರ್ಗ ಆಗಲಿ ಅಥವಾ ಪ್ರಮೋಷನ್ ಆಗಲಿ, ಟ್ರಾನ್ಸ್ಫರ್ ಆಗಲಿ, ರಿಟೈರ್ಡ್ ಆಗಲಿ, ಬರೋರು ಬರ್ತಾ ಇರ್ತಾರೆ, ಹೋಗೋರು. ಇದು ಸರ್ಕಾರಿ ಸೇವೆಯಲ್ಲಿ ಒಂದು ನಿಯಮ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತು ಇನ್ನು ನನ್ನ ಕೆಲಸದ ಬಗ್ಗೆ ಹೇಳಬೇಕಂದ್ರೆ, ನನಗೆ ಆವತ್ತು ಜವಾಬ್ದಾರಿಗಳನ್ನು ನಾನು ಅತಿ ನಿಷ್ಠುರದಿಂದ ಸಾಗ್ಸೀನಿ ಅಂತ ಹೇಳಲ್ಲ, ಆದ್ರೆ ಅವ್ರವ್ರ ಕೆಲಸದಲ್ಲಿ ಎಲ್ಲರಿಗೂ ಜವಾಬ್ದಾರಿ ಇರ್ತದೆ. ಆ ಥರನಾಗಿ ನನ್ನ ಕೆಲಸಗಳನ್ನು ನಾನು ಜವಾಬ್ದಾರಿಯಿಂದ ಮಾಡೀನಿ ಅಂತ ನಾನು ನಿಮ್ಗೆ ತಿಳಿಪಡಿಸ್ತೀನಿ. ಅದಕ್ಕೆ ನೀವು ಯಾರೂ ತಪ್ಪು ಲೆಟರ್ ಸಂಬಂಧ ಇದು ಮಾಡೋದಕ್ಕೆ ತಪ್ಪು ತಿಳ್ಕೊಬಾರ್ದು. ಜವಾಬ್ದಾರಿ ಅವ್ರವ್ರ ಕೆಲಸದಲ್ಲಿ ಅವ್ರವ್ರಿಗೆ ಜವಾಬ್ದಾರಿ ಇರುತ್ತೆ. ಹಾಗಾಗಿ ನನಗೆ ಸಣ್ಣ ಕೆಲಸ ಕೊಟ್ಟರು ನಾನು ಜವಾಬ್ದಾರಿಯಿಂದ ಮುಗಿಸೀನಿ. ಅದಕ್ಕೆ ನೀವು ಮಾಡೋಕೆ ಸಹಕಾರ ಕೊಟ್ಟಿದ್ದೀರಿ ಅಂತ ಹೇಳಿ ನಿಮ್ಗೆ ತಿಳಿಪಡಿಸ್ತೀನಿ. ಮತ್ತು ಇನ್ನು ನಾನು ನನ್ನ ಮಗ ಹೆರಿಗೆಗಾಗಲಿ, ಮಗನ ರಜೆಗೆ, ಮೊಮ್ಮಗಳಿಗೆ ರಜೆಗೆ ಎಲ್ಲ ಇದು ನಮ್ಗೆ ನಮ್ಮ ಮ್ಯಾನೇಜರ್ಸ್ ಮುಖಾಂತರ ನಮಗೆಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದೀರಿ. ಮತ್ತು ನನ್ನ ಬಹಳ ಇದರಿಂದ ತಾಯಿ ಸ್ಥಾನದಲ್ಲಿ ಕಂಡು ನನ್ನ ಕೆಲಸ ಮಾಡ್ಲಿಕ್ಕೆ ನಿಮ್ಮ ನಿಮ್ಮ ಪ್ರೋತ್ಸಾಹದಿಂದ ನಾನು ಇಲ್ಲಿ ತನಕ ಕೆಲಸ ಮಾಡಿದ್ದೀನಿ.
ಆಮೇಲೆ ನಾನು ರಜೆ ಲಾಂಗ್ ರಜೆ ಹೋದಾಗ ನನ್ನ ಸಿಬ್ಬಂದಿಗೆ ನಾನು ಚಾರ್ಜ್ ಕೊಟ್ಟವ್ರು ಅವರೆಲ್ಲ ಅವರು ಒಂದು ತಿಂಗ್ಳುಗಟ್ಟಲೆ ರಜೆ ಹಾಕಿ ಹೋಗಿದ್ರು. ಆ ಟೈಮ್ನಾಗ ನನಗೆ ಮಂಜು ಸರ್ ಭಾಳ ಸ ನನ್ನ ಕೆಲಸಗಳನ್ನು ಅವರು ನಿಭಾಯಿಸಿದ್ದಾರೆ. ಅವ್ರಿಗೆ ನಾನು ಯಾವಾಗಲೂ ಕೃತಜ್ಞತೆ ಆಗಿರ್ತೀನಿ, ಅದನ್ನು ಮರೆಯಂಗಿಲ್ಲ. ಆಫೀಸ್ ಕೆಲಸ ಆದ್ರೆ ನನಗೆ ಚಿಂತೆ ಇಲ್ದಂಗೆ ರಜಾ ಹೋಗಂಗೆ ನನ್ಗೆ ಅವ್ರು ಅನುಕೂಲ ಮಾಡಿಕೊಟ್ರು. ರಜಾ ಹೋಗಕ್ಕೆ ಮ್ಯಾನೇಜರ್ ಸರ್ ನನ್ನ ಕರೆದ್ರೆ ಸಾಹೇಬ್ರ ಕಡೆ, ಅಧಿಕಾರಿ ಕಡೆ ನನ್ಗೆ ಅನುಕೂಲ ಮಾಡಿಕೊಟ್ರು. ಮತ್ತು ಇದರಲ್ಲಿ ನಾನು ಜ ಚದುರಿಸಿ ಲೆಟ್ರ್ ಕೊಡ್ತಿದ್ದೆ, ಮಾಡ್ತಿದ್ದೆ. ಅದನ್ನು ಯಾರೂ ತಪ್ಪು ಅಂತ ಭಾವಿಸಬಾರ್ದು ಅಂತ ಹೇಳ್ತೇನೆ. ಮತ್ತು ನಾನು ಬಂದಾಗಿನ ಆದ್ರೆ ನಾನು ಈಗ ನಿವೃತ್ತಿಗೆ ಹೋಗೋ ಮುಂದೆ ನಮ್ಮ ತಾಲೂಕು ಸ್ವಲ್ಪ ಅಭಿವೃದ್ಧಿ ಪಥದಲ್ಲಿದೆ. ವ್ಯಕ್ತಿಯಲ್ಲಿ ಮುಖ್ಯ ಸ್ವಲ್ಪ ನನಗೆ ಅದು ಭಾಳ ಖುಷಿ ಆಗ್ತದೆ. ನಾ ಮನೆಗೆ ಹೋಗೋದಕ್ಕೆ ನಂಗೆ ಇಷ್ಟು ಅನಿಸಲ್ಲ, ನಮ್ಮ ತಾಲೂಕು ಸ್ವಲ್ಪ ಮುಂದಾಯ್ತಲ್ಲ, ಇಷ್ಟಾಗಲಿ ನನ್ನ ತವರು ಮನೆ ಸೌದಿ, ನನ್ನ ತವರು ತಾಲೂಕು ಸ್ವಲ್ಪ ಮುಂದೆ ಬಂತಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕೆಂದರೆ ಎಲ್ಲರೂ ನೀವು ಚಟುವಟಿಕೆಯಿಂದ ಇದ್ದೀರಿ, ಎಲ್ಲರೂ ನಿಮ್ಮ ನಿಮ್ಮ ಕೆಲಸದಲ್ಲಿ ನೀವು ಎಲ್ಲರೂ ನನಗಿಂತ ಅನುಭವಸ್ಥರು, ಅಧಿಕಾರಿಗಳು, ದೊಡ್ಡವರು, ವಯಸ್ಸಿನಲ್ಲಿ ನಾ ದೊಡ್ಡವಳು. ಆದ್ರೆ ಎಲ್ಲರೂ ನೀವು ಶ್ರಮಪಟ್ಟು ನೀವು ಕೆಲಸಗಳನ್ನು ನಿಭಾಯಿಸಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕನ್ನು ಸ್ವಲ್ಪ ಮುಂದೆ ತೊಗೊಂಬಂದಿರಿ. ನಮ್ಮ ರವಿ ಸಾಹೇಬ್ರು ಇದ್ದಾಗಿಂದ ಸನ್ಮಾನ ಆದಾಗಿಂದ ಮುಂದದ, ಈಗಂತೂ ಸಾಹೇಬರು ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಮುಂದಿದ್ದಾರೆ. ಹಿಂಗಾಗಿ ನನ್ಗೆ ಭಾಳ ಖುಷಿ ಆಗ್ತದೆ, ನಮ್ಮ ತಾಲೂಕು ಮುಂದೆ ಬರ್ತಾ ಇದೆ ಅಂಥೇಳಿ ನನ್ಗೆ ಖುಷಿ ಆಗ್ತಾಯಿದೆ. ಮತ್ತು ಇನ್ನೇನು ಹೇಳ್ಬೇಕಂದ್ರೆ, ನೀವು ಎಲ್ಲರೂ ನಿಮ್ಮ ಕೆಲಸದಲ್ಲಿ ಜಾಣ್ರಿದ್ದೀರಿ. ಆದ್ರೆ ಸ್ವಲ್ಪ ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ಎಲ್ಲರೂ ಒಗ್ಗಟ್ಟಿನಿಂದ ನೀವು ಆಫೀಸ್ ಕೆಲಸವನ್ನು ನಿಭಾಯಿಸ್ಕೊಂಡು ಹೋಗಬೇಕು. ಒಗ್ಗಟ್ಟಿನಲ್ಲಿ ನೆಮ್ಮದಿ ಇದೆ ಮತ್ತು ಬಲವಿದೆ. ಬೇರೆಯವರು ಮೈತ್ರಿಯರ್ಗಾಗಲಿ ಅವು ಕೊಡೋಕೆ ಆಸ್ಪದ ಆಗಂಗಿಲ್ಲ. ನಮ್ಮಲ್ಲಿ ಒಡಕಿದ್ರೆ ಸ್ವಲ್ಪ ಜಾಸ್ತಿ ಹೊರಗಿನಿಂದ ಸ್ವಲ್ಪ ಇದಾಗುತ್ತೆ. ಒಗ್ಗಟ್ಟಿನಲ್ಲಿ ಬಲ ಜಾಸ್ತಿ, ಒಗ್ಗಟ್ಟಿನಲ್ಲಿ ಬಲವಿದೆ. ಅದಕ್ಕೆ ನೀವು ಒಗ್ಗಟ್ಟಿನಿಂದ ಕೆಲಸ ಮಾಡ್ಕೊಂಡು ಹೋಗ್ರಿ. ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ತೀರಿ, ಎಲ್ಲರೂ ಅನುಭವಸ್ಥರು ಇದ್ದೀರಿ. ಆದಷ್ಟು ನೀವು ಒಗ್ಗಟ್ಟಿನಿಂದ ಮಾಡ್ಕೊಂಡು ಹೋಗಿ ನಮ್ಮ ತಾಲೂಕನ್ನು ಮುಂದೆ ತೊಗೊಂಬರ್ರಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಯಾರು ತಪ್ಪು ತಿಳ್ಕೊಬಾರ್ದು, ಎಷ್ಟು ನಿಷ್ಠುರದಿಂದ ಮಾಡಿದ್ರು.
ಕಾಲಿಡ್ತಾ ಇದ್ದೀರಿ ಅಂತ ನಾನು ಭಾವಿಸ್ತೀನಿ. ಇಂಥ ಹೊಸ ಜೀವನಕ್ಕೆ ಸ್ವ ತಮಗೆ ಸ್ವಾಗತವನ್ನು ಕೋರುತ್ತಾ ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯರೇ, ನಮ್ಮ ಎ ಡಬ್ಲ್ಯೂ ಅವರೇ, E D mid day meals ಅವರೇ, ಮ್ಯಾನೇಜರ್ ಅವರೇ, ಹಾಗೂ ಮಹಾದೇವ್ ಸರ್, ಪರಶುರಾಮ್ ಅವರೇ, ನಲ್ಗುನ್ sir, A D P R ಅವರೇ, ಹಾಗೂ ಎಲ್ಲ ಪಂಚಾಯತಿ ಅಧ್ಯಕ್ಷರೇ, ಹಾಗೂ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೇ, ಹಾಗೂ ಇಲ್ಲಿ ಸೇರಿರುವಂಥ ಮಾಧ್ಯಮ ಮಿತ್ರರೇ. ಈಗ ಹೇಳಿದ್ರು ಮೇಡಮ್ ಅವರು, ಈ ಒಂದು ಬಸ್ ಇದ್ದಂಗೆ ನಮ್ದು ನಮ್ಮ ಸರ್ವಿಸ್ ಹೆಂಗ ಬಸ್, ಹೊಸ ಪ್ರಯಾಣಿಕರು ಬರ್ತಾ ಇರ್ತಾರ, ಹಳೆ ಪ್ರಯಾಣಿಕರು ಇಳಿತಾ ಇರ್ತಾರೆ. ಹಂಗ ಈಗ ಮೇಡಮ್ ಅವ್ರದ್ದು ಹೆಂಗಪ್ಪ ಅಂತಂದ್ರೆ ಅವ್ರ ಪ್ರಯಾಣ ಮುಗ್ದೈತೆ, ಅವ್ರ ಊರು ಬಂದೈತೆ, ಇಳ್ದಾರೆ. ಈಗ ನೆಕ್ಸ್ಟ್ ನಮಗೂ ಬರ್ತಾ ಇನ್ನೊಂದು ಹತ್ತು ಹತ್ತು ವರ್ಷ ಆಗಿ ನಮ್ಮ ಪ್ರಯಾಣಗಳಲ್ಲಿ ನಾವು ಇಳಿತಿರ್ತೀವಿ, ಹಂಗ ಹೋಗ್ತಿರ್ತೀವಿ, ಹೊಸ ಪರಿಚಯಗಳು ಆಗ್ತಾ ಇರ್ತಾವೆ. ಮೇಡಮ್ ಅವ್ರು ಹೇಳಿದ್ರು ಏನಂದ್ರು, ಕೂಡುವುದು ಆಕಸ್ಮಿಕ, ಅಗಲುವುದು ಅನಿವಾರ್ಯ. ಇದು ಅನಿವಾರ್ಯ. ಇದು ಪ್ರತಿಯೊಬ್ಬರ ನಿವೃತ್ತ ಜೀವನ, ವೃತ್ತಿ ಜೀವನದಲ್ಲಿ ನಿವೃತ್ತಿ ಆಗ್ಲೇಬೇಕು. ನಾವು ಮೊದಲು ಐವತ್ತೆಂಟು ವರ್ಷಕ್ಕೆ ನಿವೃತ್ತಿ ಹಾಕಿದ್ವಿ, ಈಗ ಅರವತ್ತು ವರ್ಷಕ್ಕೆ ನಿವೃತ್ತಿ ಆಗ್ತಿರ್ತೀವಿ ಅಷ್ಟೇ. ಆದ್ರೆ ಇನ್ನೊಂದು ಖುಷಿ ವಿಚಾರ, ಮೇಡಮ್ ಅವರು, ಮಂಗಳಾದೇವಿ ಅವರು ಮೇಡಮ್ ಅವರು ರಿಟೈರ್ಡ್ ಆಗ್ಲಿತ್ತಾರ, ಗೌರಮ್ಮ ಮೇಡಮ್ ಅವರು ನಮ್ಮ ಒಂದು ಸ- ಇದಕ್ಕೆ ಆಫೀಸಿಗೆ ಬರ್ತಾ ಇದ್ದಾರೆ.
ಅವ್ರೇ ಅವ್ರ ಜೋಡಿ ಏನಾದ್ರು ನೌಕರಿ ಮಾಡೋರು ಏನಾರಲ್ಲ, ಅವ್ರ ಬಗ್ಗೆ ಕಾಳಜಿ.
ಅವ್ರು ಆಗಲಿಲ್ಲ ನನ್ನ ಪಾಪ ಅವರು ಏನಿಲ್ಲ, ನನಗೆಷ್ಟು ಅವ್ರು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಅವ್ರು ನಮ್ಮ ರಿಟೈರ್ಡ್ ಆದರು. ದೇವ್ರು ಕೊಟ್ಟ ಜೀವನ ಮತ್ತು ನನಗೆ ಏನೈತೆ ಅಷ್ಟೇ ತೃಪ್ತಿ ಪಡ್ತೇನೆ. ನನಗೆ ಹೆಚ್ಚಿನ ಏನು ಬೇಡ ಸರ್, ಆರಾಮದೀನಿ, ನೀವೆಲ್ಲರ ಆಶೀರ್ವಾದ ಸಹಕಾರ ಕೊಡ್ರಿ ಅದಕ್ಕೆ ಈ ಥರ ಅವರು ಅವ್ರ ಗುಣಗಳು ಕೊಂಡಾಡ್ಬೇಕಾಗತ್ತೆ. ಇವು ಭಾಳ ಅದಾವ ಮೇಡಮ್ ಅವ್ರು ಚಲೋ. ಹಿಂಗಾಗಿ ಅವ್ರು ಏನೈತಲ್ಲ, ಆ, ನಿವೃತ್ತಿ ಜೀವನ ಇನ್ನು ಸುಖವಾಗಿ ಹೋಗಿರಲಿ, ಇನ್ನು ಆರೋಗ್ಯವಾಗಿರಲಿ ಅಂತ ತಿಳ್ಕೊತ ನಾನು ಎರಡು ಮಾತು ಮುಗಿಸ್ತೇನೆ.
ಭಾಳಷ್ಟು ಸಮಾಧಾನದಿಂದ ವೃತ್ತಿ ಜೀವನವನ್ನು ಸಾಗಿಸಿದಂಥವ್ರು. ಅಂಥವರ ವ್ಯಕ್ತಿತ್ವವನ್ನು ನಮ್ಗೆ ಪರಿಚಯ ಮಾಡಿಕೊಡ್ತಾರೆ ನಿಮ್ಮ ಸರ್ಗೆ ವಂದನೆಗಳು. ನಮ್ಮ ಮೇಡಮ್ ಅವರನ್ನು ಉದ್ದೇಶಿಸಿ ಪರಶುರಾಮ ಅವರು ಒಂದು ಅನಿಸಿಕೆಗಳನ್ನು ಹೇಳ್ಕೊಳ್ತಾರೆ. ನಮಸ್ಕಾರ.
ಆದ್ರೆ ನನ್ನ ಜೊತೆ ಮಾತ್ರ ಹಂಗತೆ ಇದ್ದಿಲ್ಲ. ಯಾಕಂದ್ರೆ ಅವ್ರು ಏನು ಕೊಟ್ಟರು ಸುಮ್ಮನೆ ತೊಗೊಂಡ್ಬಿಡ್ತೀನಿ ಅವರು. ಯಾಕಂದ್ರೆ ಅವ್ರು ನಮ್ಮ ಸುಮ್ಮನೆ ನಮ್ದು ಸಂಬಂಧ ಇರಲಿಲ್ಲ ಅಂದ್ರೆ ಇಕ್ಕಟ್ಟು ಹೇಳ್ತಿದ್ದೆ ಅವ್ರು. ಸಂಬಂಧ ಇರಲಿಲ್ಲ ಅಂದ್ರೆ ಕೊಡಿ ಸರ್ ಅಂತ ತೊಗೊಂಡು ಸುಮ್ಮನೆ ಆಗ್ಬಿಡ್ತಿದ್ದೆ. ಅಷ್ಟು ಪ್ರೀತಿಲಿದ್ದ ನಾವು ಮೇಡಮ್ ಜೊತೆ ನಾವು ವರ್ಕ್ ಮಾಡೀವಿ. ಆ್ಯಕ್ಚುಲಿ ಕೊನೆ ದಿವಸ ಅಂದ್ರೆ ಅವ್ರ ಮನ್ದಾಗನ ಅದು ಫಿಕ್ಸ್ ಆಗಿಬಿಟ್ಟಿರ್ತೈತಿ. ನಾವು ನೌಕರಿ ಸೇರುವಾಗಲೇನ ನಾವು ಇಂಥ ಡೇಟಿಗೆ ಅಂತೇಳಿ ಫಿಕ್ಸ್ ಆಗಿಬಿಟ್ಟಿರ್ತೈತಿ. ಅದು ಅನಿವಾರ್ಯ ಅನಿವಾರ್ಯ ಕೂಡ, ಈ ನಿವೃತ್ತಿ ಅನಿವಾರ್ಯ. ಯಾಕಂದ್ರೆ ಅವ್ರ ಕೆಲಸ ಆ್ಯಕ್ಚುಲಿ ಆರೋಗ್ಯ ಸರ್ ಹೇಳ್ದಂಗೆ ಅವ್ರ ಆರೋಗ್ಯ ಚಲೋ ಇಟ್ಕೊಂಡಾರ, ಯಾವುದೂ ಬಿ ಪಿ ಶುಗರ್ ಯಾವುದೂ ಇಲ್ಲ. ಯಾಕಂದ್ರೆ ಅವ್ರು ಸ್ವಲ್ಪ ದೇವ್ರ ಮ್ಯಾಗ ಜಾಸ್ತಿ ಭಕ್ತಿ, ಹಿಂಗಾಗಿ ಅವರು.
ಮೊದಲ ಮಂಜು ಪಾಟೀಲ, ಮಂಜು ಮೇಟಿ ಮತ್ತು ಕರ್ಣಂದಿ ಸರು, ಕದಂಕೇರಿ ಸರು, ನಾವು ಎಲ್ಲ ಇಲ್ಲಿ ಇಲ್ಲಿ ಆಫೀಸ್ನಾಗ ಇದ್ದೀವಿ. ಎಲ್ಲರೂ ಒಂಥರ ಹುಡುಗರು ಗೊತ್ತು ನಮ್ಗೆ. ಮೇಡಮ್ ಅವ್ರು ಏನೋ ಹೇಳ್ತಾರಪ್ಪ ಅಂದ್ರೆ ಅವ್ರ ಜೊತೆ ಅದ್ರ ಹೆಚ್ಚು ಹೆಚ್ಚು ಕಮ್ಮಿ ನಮ್ಮ ಮಂಜುನಾಥ್ ಪಾಟೀಲ, ಶಿವ ಕರಂದಿ ಸರ್ ರೇಗಿಸೋದು ರೇಗಿಸೋದು ಯಾವ್ದು ಲೆಟರ್ ತಗೋಕೆ ಇದು ಮಾಡೋದು ಇದು. ಹೆಂಗೋ ಮೇಡಮ್ ಅವ್ರು ಅಂಗನವಾಡಿ ಟೀಚರ್ ಆಗಿ ಕೆಲಸ ನಿರ್ವಹಿಸ್ತಾರೋ, ಅಲ್ಲಿ ನಮ್ಗಿಂತ ಎಷ್ಟೋ ಉಡಾ ಹುಡುಗರನ್ನ, ಸಣ್ಣ ಹುಡುಗರನ್ನೆಲ್ಲ ಸಂಭಾಳಿಸ್ತಾರೋ. ಅದೇ ರೀತಿ ನಮ್ಮನ್ನು ತಿಳ್ಕೊಂಡೆ ಅದನ್ನ ಹೊಟ್ಟೆ ಹಾಕೊಂಡು ಇದು ಮಾಡ್ಕೊ ತಿಳ್ಕೊಂತೀವಿ ಮೇಡಮ್ ಅವ್ರ ಹತ್ರ. ಏನಾಗಲಿ ಮೇಡಮ್ ಅವ್ರದ್ದು ಒಂದು ಖುಷಿ ಖುಷಿಯಾದ ಜೀವನ ನೋಡಿದ್ನಿ. ಅವ್ರ ಫ್ಯಾಮಿಲಿ ಎಲ್ಲ ಕಳ್ಸ್ಯಾರ ಇಲ್ಲಿ ಉತ್ತಮವಾದ ಜೀವನ. ಅವರ ಮೇಡಮ್ ಅವ್ರ ಜೀವನ ಇಷ್ಟ ರೀತಿಯಾಗಿ ಸಮೃದ್ಧಿ ಸಂತೋಷದಿಂದ ಕೂಡಿಲ್ಲ ಅಂತ ಹಾರೈಸುತ್ತಾ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ತಮ್ಮೆಲ್ಲರಿಗೂ ತುಂಬ ಧನ್ಯವಾದ ಸಲ್ಲಿಸ್ತೇನೆ. ಧನ್ಯವಾದಗಳು.
ಇದು ಅರ್ಜೆಂಟ್ ಐತ್ರಿ, ಒಂದು ಔಟ್ವರ್ಡ್ ನಂಬರ್ ಬೇಕಾಗೈತಂದ್ರೆ ನೋ ಚಾನ್ಸ್. ಯಾವ ಯಾವತ್ತೂ ಅವ್ರು ಔಟ್ವರ್ಡ್ ನಂಬರ್ ಹಂಗೆ ಕೊಟ್ಟಿದ್ದು ಉದಾಹರಣೆನೇ ಇಲ್ಲ, ಕೊಡ್ತಿದ್ದೂ ಇಲ್ಲ. ಇ ಒ ಸರ್ ಹೇಳ್ಯಾರ್ರಿ ಅಂದ್ರು ಸ್ವತಃ ಇ ಒ ಸರ್ ಫೋನ್ ಹಚ್ಚಿ ಅವ್ರಿಗೆ ಹೇಳಿಂದ ಕೆಲವೊಂದಿಷ್ಟು ಸಂದರ್ಭದೊಳಗೆ ರಾಜಿ ಆಗ್ತಿದ್ರು ಅಷ್ಟೇ. ಅದು ಬಿಟ್ಟರೆ ಮೇಡಮ್ ಅವರು ರಾಜಿ ಆದಂಥ ಉದಾಹರಣೆ ಬಹಳ ಕಡಿಮೆ. ಹಾಗಾಗಿ ಅದು ಕೆಲವೊಂದು ಸರ್ತಿ ಏನು ಅನ್ಸುತ್ತಂದ್ರೆ, ನಾನು ನನ್ನ ವೈಯಕ್ತಿಕ ಪತ್ರ ವ್ಯವಹಾರದ ಏನು ತಂದಿಲ್ಲ, ಇದು ಆಫೀಸಿಗೆ ಸಂಬಂಧಪಟ್ಟಿದ್ದು, ಆದರೂ ಮೇಡಮ್ ಅವ್ರು ಯಾಕೆ ಇದು ಔಟ್ವರ್ಡ್ ನಂಬರ್ ಕೊಡಲಿಲ್ಲ ಅಂತ ಅನಿಸಿದ್ರು ಸಹ ಅದೊಂದು ಶಿಸ್ತಿನ ರೇಖೆ ದಾಟಬಾರ್ದು ಅನ್ನೋದು ಅವ್ರದ್ದು. ಅಂದರೆ ನಾವು ಒಂದು ವೇಳೆ ಅವ್ರು ಒಂದು ವೇಳೆ ಇಂಥ ಔಟ್ವರ್ಡ್ ನಂಬರ್ ಹಾಗೆ ನಮಗೆ ಕೊಡ್ಲಿಕ್ಕೆ ರೂಢಿ ಮಾಡಿಬಿಟ್ರು ಅಂದ್ರೆ ನಾವು ಅದೇ ಒಂದು ರೂಢಿಯನ್ನು ಕಾಯಮಾಗಿ ಮಾಡ್ತಾ ಹೋಗಿಬಿಡ್ತೀವಿ. ಅದಕ್ಕೆ ಅವರಿಂದ ನಾವು ಕೆಲವೊಂದಿಷ್ಟು ಶಿಸ್ತುಗಳನ್ನು ಕಲ್ತಿದ್ದೀವಿ. ಮತ್ತು ಮೇಡಮ್ ಅವರಿಗೆ ನಮ್ಮ ಎನ್ ಆರ್ ಜಿ ಸೆಕ್ಷನಿಂದ ಏನಾದರೂ ತೊಂದರೆಗಳಿದ್ದರೆ ಈ ಒಂದು ಕ್ಷಣದಲ್ಲಿ ಕ್ಷಮೆಯನ್ನು ಕೋರ್ತೀನಿ, ಕ್ಷಮಿಸ್ರಿ ಮೇಡಮ್ ಅವರೇ. ಹಾಗಾಗಿ ಈ ಒಂದು ಸುದಿನದಂದು ಎಲ್ಲರ ಒಂದು ತಾಲೂಕ್ ಪಂಚಾಯತ್ ಪರವಾಗಿ ಮೇಡಮ್ ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ, ಆರೋಗ್ಯಕರವಾಗಿರಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಗೌರವಯುತವಾಗಿ ನಮಸ್ಕರಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಇಯರ್ಸ್ ಸರ್ವಿಸ್ ಮುಗಿಸಿದ್ದಾರೆ. ಸೊ ನಾವು ಹುಟ್ಟೋಕ್ಕಿಂತ ಮುಂಚೆನೇ ಸ್ಟಾರ್ಟ್ ಮಾಡಿದ್ದಾರೆ ಸರ್ವಿಸ್ನ. ಸೊ ಅವ್ರಿಗೆ ಆಲ್ಮೋಸ್ಟ್ ಯಾವಾಗಲೂ first priority office work, then family. So ಅವ್ರ ಐಡಿಯಾಲಜಿನ ನಾವು ಫಾಲೋ ಮಾಡಿ, ಈವನ್ ನಾನು ಇಂಜಿನಿಯರ್ ಇವಾಗ. ಸೊ ಅವ್ರು ವರ್ಕ್ ಮಾಡೋದಕ್ಕೆ ನಾನು ಇಂಜಿನಿಯರ್ ಆಗಿದ್ದೀನಿ ಇವತ್ತು. ಸೊ ಫಿನಾನ್ಷಿಯಲಿ ತುಂಬ ಸಪೋರ್ಟ್ ಆಗಿತ್ತು ಅವ್ರು ವರ್ಕ್ ಮಾಡೋದು. ಸೊ ಎಲ್ಲ ಹೆಣ್ಮಕ್ಳು ಅದನ್ನೇ ಐಡಿಯಾಲಜಿ ಫಾಲೋ ಮಾಡ್ಬೇಕಂತ ಅನ್ಕೋತೀನಿ. ಸೊ ಎಲ್ಲರೂ ಮುಂದೆ ಬರ್ತಾರಂತ.
ಇದು ಕೇವಲ ಕೆಲಸದ ಅಂತ್ಯವಲ್ಲ, ಆದರೆ ಹೊಸ ಕನಸುಗಳಿಗೆ, ಹವ್ಯಾಸಗಳಿಗೆ, ವಿಶ್ರಾಂತಿಗೆ ಹೊಸ ನಾಡಿ ಅಂತ. ಇದೊಂದು ಅದ್ಭುತವಾದಂಥ ಅವಕಾಶ ಅಂತ. ನಿವೃತ್ತಿಯ ಮುಗಿಸಿದ ಕೊನೆಯ ದಿನ ಇದೊಂದು ಅದ್ಭುತವಾದ ಅವಕಾಶದ ದಿನ ಅಂತ. ಅವರು ನಮ್ಮೊಂದಿಗೆ ಇರ್ತಕ್ಕಂಥ ಸಲಹೆ, ಮಾರ್ಗದರ್ಶನ, ಸ್ಫೂರ್ತಿದಾಯಕ ನುಡಿಗಳನ್ನ ಮತ್ತೊಮ್ಮೆ ಇವತ್ತು ದಿವಸ ಸ್ಮರಿಸಿ ನನಗೆ ವೇದಿಕೆ ಮೇಲೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಮಾನ್ಯರಿಗೆ ಆ, ಧನ್ಯವಾದ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ.
ನಾವು ಸರ್ ಹೇಳಿದ್ರು ಸಹಿತ ಆಯಿತು, ಅಥವಾ ಹಿಂದಿದ್ದಂಥ ಇವರು ಹೇಳಿದ್ರು ಸಹಿತ, ಇಲ್ಲ ಸರ್ ಅದು ಹಿಂದಿನ ಡೇಟ್ ಐತೆ, ನಾ ಕೊಡಂಗಿಲ್ಲ, ಅದು ಡೇಟ್ ಚೇಂಜ್ ಮಾಡಿಕೊಡ್ರಿ ಅಂತ. ಡೇಟ್ ಚೇಂಜ್ ಇವತ್ತಿನ ಡೇಟ್ ಹಾಕಿಕೊಟ್ಟು ನಾ ಕಳಿಸ್ತೀನಿ, ಇಲ್ಲ ಕಳ್ಸಂಗಿಲ್ಲ. ನಾವು ಕೊಡ್ಲಿಕ್ಕೆ ತಾವು ಚೇಂಜ್ ಮಾಡಿಬಿಡ್ತಿದ್ರು. ತಾವು ಚೇಂಜ್ ಮಾಡಿ ಡೇಟನ್ನು ಹಾಕಿ ಕಳಿಸ್ತಾ ಇದ್ರು. ಹಾಗಾಗಿ ಅವರು ಮಾಡಿದಂಥ ಕೆಲಸಗಳು ನನಗೆ ಗೊತ್ತಿರೋ ಪ್ರಕಾರ ಯಾವುದೇ ಇಲಾಖೆಯಲ್ಲಿ ಈಗ ಸರ್ ಹೇಳ್ದಂಗೆ ಮುಖ್ಯವಾಗಿ ಔಟ್ವರ್ಡು ಮತ್ತು ಇನ್ವರ್ಡು ಚೆನ್ನಾಗಿದ್ದರೆ ಆ ತಾಲೂಕು ಪಂಚಾಯತಿ ಆಯಿತು, ಕಚೇರಿಗಳಾಯಿತು, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಬೋದು. ಯಾಕಂತಂದರೆ ಬಂದಂಥ ಪಬ್ಲಿಕ್ಕು ಅಪ್ಲಿಕೇಶನ್ ಕೊಟ್ಟು ಹೋಗ್ತಾರೆ, ನಾಲ್ಕೈದು ದಿವಸಕ್ಕೆ ಬೇರೆ ಬೇರೆ ತಾಲೂಕು ಬೇರೆ ಕಚೇರಿಗಳಲ್ಲಿ ಏನಾಗುತ್ತಂದ್ರೆ ಮಿಸ್ ಆಗ್ಬಿಡ್ತಾವೆ, ಎಲ್ಲಿ ಹೋಗುತ್ತೋ ಯಾರು ಯಾವ ಕಡೆ ಹೋಗುತ್ತೋ ಗೊತ್ತಾಗಂಗಿಲ್ಲ. ಆದರೆ ಮೇಡಮ್ ಅವರು ಯಾರು ಏನು ಜವಾಬ್ದಾರಿ ಕೊಟ್ಟಾರ, ಯಾರು ಅಪ್ಲಿಕೇಶನ್ ಬಂದಿದೆ, ಅದನ್ನು ಮೇಲಾಧಿಕಾರಿ ಗಮನಕ್ಕೆ ತೊಗೊಂಬಂದು ಅದನ್ನು ಒಪ್ಪಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾಯಿದ್ರು.
ರವಾನೆಗೆ ಹೋಗೊಟ್ಟು ಅವರು ಫ್ಯಾಮಿಲಿ ಮೆಂಬರ್ಸ್ ಕೂಡ ಬಂದಿದ್ದಾರೆ. ಸೊ ಮೇಡಮ್ ಅವರಿಗೆ ಓವರ್ ಆಲ್ ಆಗಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಲಿ ಮತ್ತು ಜವಾಬ್ದಾರಿಗಳು ಏನಿದಾವಲ್ಲ ಎಲ್ಲವನ್ನೂ ಕೂಡ ಅವರು ಮುಗಿಸಿದ್ದಾರೆ. ಒಂದು ಮಗಳ ಮದುವೆ ಇರ್ಬೋದು, ಮತ್ತೆ ಮಗನ ಮದುವೆ ಇರ್ಬೋದು, ಅವನ್ನ ಇನ್ ಸರ್ವಿಸಲ್ಲೇ ಮುಗಿಸಿದ್ದಾರೆ ಮತ್ತು ಆರೋಗ್ಯಯುತವಾಗಿ ಅವರು ರಿಟೈರ್ಡ್ ಆಗ್ತಾ ಇದ್ದಾರೆ. ನಮ್ಮ ಸರ್ಕಾರಿ ಇದರಲ್ಲಿ ಸೆಕ್ಟರಲ್ಲಿ ಏನಂತ ಹೇಳಂದ್ರೆ ಸಿಕ್ಕಾಪಟ್ಟೆ ಪ್ರೆಷರು, ಟೆನ್ಷನ್ ಅಂತೂ ಇದ್ದೇ ಇರುತ್ತೆ. ಅದರಲ್ಲಿ ಒಂದು ಶುಗರ್ ಬಂದಿರುತ್ತೆ, ಎರಡನೇದು ಬಿ ಪಿ ಬಂದಿರುತ್ತೆ. ಸೊ ಮೇಡಮ್ಗೆ ಅವೆರಡೂ ಇಲ್ಲ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ತುಂಬಾ ಕೂಲ್ ಅಂಡ್ ಕಾಮ್ ಆಗಿ ಅವರು ಸರ್ವಿಸ್ ಅನ್ನ ಮುಗಿಸಿದ್ದಾರೆ ಮತ್ತು ಹೆಲ್ದಿ ಇದ್ದಾರೆ. ಯಾಕೆ ಅಂತ ಹೇಳಂದ್ರೆ ಜಪ ತಪ ನಾಮಸ್ಮರಣೆ ಎಲ್ಲ ಜಾಸ್ತಿನೇ ಮಾಡ್ತಾರೆ. ಅದರಲ್ಲಿ ಅವರು ಅದು ಮಾಡ್ತಾ ಇರೋದಕ್ಕೆ ಏನಂತ ಹೇಳಂದ್ರೆ ತುಂಬಾ ಹೆಲ್ದಿ ಆಗಿದ್ದಾರೆ. ಸೊ ಇದನ್ನೇ ಅದನ್ನ ಕಂಟಿನ್ಯೂ ಮಾಡಬೇಕು ಅನ್ನೋ ಮನೋಭಾವದಲ್ಲಿ ಮೇಡಮ್ ನಮ್ಮ ಜೊತೆಗೆಲ್ಲ ಚರ್ಚೆ ಮಾಡಿದ್ದಾರೆ.
ನೆಚ್ಚಿನ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ತಾಲೂಕು ಪಂಚಾಯತಿಯ ಎಲ್ಲ ಅಧಿಕಾರಿ ವರ್ಗದವರೇ, ಪಂಚಾಯತ್ ಅಧಿಕಾರಿಗಳೇ, ಮಾನ್ಯ ಅಧ್ಯಕ್ಷರೇ, ವಿಶೇಷವಾಗಿ ಆ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಆ, ಕುಲಕರ್ಣಿ ಮೇಡಮ್ ಅವರ ಕುಟುಂಬ ವರ್ಗದವರೇ ಹಾಗೂ ನಮ್ಮ ವಿವಿಧ ಇಲಾಖೆಯ A W R W S ಇಂದ ಮತ್ತು ಪಿ I ಡಿಯಿಂದ ಆಗಮಿಸಿರುವಂತಹ ಎ ಡಬ್ಲ್ಯೂ ಸರ್ ಅವರೇ, ಆ, ಪ್ರಮುಖವಾಗಿ ವೃತ್ತಿ ಜೀವನದ ಒಂದು ಬದುಕಿನ ಆ, ಒಳಗೆ ಮಹತ್ವದ ದಿವಸ ಅವ್ರದ್ದು ವೃತ್ತಿ ಜೀವನದಿಂದ ಆ, ವಿದಾಯವನ್ನು ಹೇಳುವಂಥದ್ದು, ಅವರು ರಿಟೈರ್ಡ್ ಆಗುವಂಥದ್ದು ಆ, ಅದ್ಭುತವಾದಂಥ ಒಂದು ದಿನ ಅಂತ ಭಾವಿಸಿಕೊಂಡು, ವಿಶೇಷವಾಗಿ ನಮ್ಮ ತಾಲೂಕು ಪಂಚಾಯತಿ ಒಳಗೆ ಒಂದು ಸತ್ ಸಂಪ್ರದಾಯ ಐತಿ.
A W.
ಸಾಮಾನ್ಯವಾಗಿ ಅವ್ರು ರಿಟೈರ್ಡ್ ಆಗೋಕ್ಕಿಂತ ಪೂರ್ವದೊಳಗೆ ಅವ್ರ ದಿನ ನಿಗದಿಪಡಿಸಿಕೊಂಡು ಒಂದು ಕನ್ವೀನಿಯಂಟ್ ಆಗುವಂಥ ದಿವಸದೊಳಗೆ ಅವರಿಗೆ ಸನ್ಮಾನವನ್ನು ಮಾಡಿ ಗೌರವಪೂರ್ವಕವಾಗಿ ಅವರನ್ನು ವೃತ್ತಿಯಿಂದ ಬೀಳ್ಕೊಡುವಂಥ ಒಂದು ಸಂಪ್ರದಾಯವನ್ನು ತಾಲೂಕು ಹಮ್ಮಿಕೊಂಡಿದ್ದು, ಆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ವಹಿಸಬೇಕಂತ ವಿನಂತಿಸಿಕೊಳ್ತಾ ಅವರಿಗೆ ತಮ್ಮೆಲ್ಲ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಕಾರ್ಯಕ್ರಮದ ಮುಖ್ಯ.